ಬಾಯಿ ಸರಿ ಇಲ್ಲ ನಿಂದು. ನಿಂದು ಪ್ರಾಬ್ಲಮ್ ಬಾಯಿ. ಏನೋ ಒಂದ್ ಹೇಳ್ಬಿಡ್ತೀಯ, ಇಲ್ಲ ಇಲ್ಲ ಹೇಳ್ತೀಯ, ಇಲ್ಲ ವೀಕೆಂಡ್ ಅಲ್ಲಿ.
ಗಿಲ್ಲಿ ನಟ ಅವ್ರದ್ದು ಬಾಯಿ ಸರಿ ಇಲ್ಲ, ಮಾತಾಡೋದು ಕೂಡ ಸರಿ ಇಲ್ಲ. ಇಲ್ಲಿ ಗಿಲ್ಲಿ ನಟ ಅವ್ರಿಗೆ ಈ ರೀತಿಯಾಗಿ ಇಲ್ಲಿ ರಘು ಅವರು ಹೇಳಿದ್ದಾರೆ. ಬೆಳಗ್ಗೆ ಅಷ್ಟೇ ಒಂದು ಪ್ರೋಮೋ ಕೂಡ ಇಲ್ಲಿ ಬಿಟ್ಟಿದ್ರು. ಇವರಿಬ್ಬರದು ಕಾಂಬಿನೇಷನ್ ತುಂಬ ಚೆನ್ನಾಗಿದೆ, ಇವರಿಬ್ಬರು ಸಖತ್ತಾಗಿ ಇಲ್ಲಿ ಕಾಮಿಡಿ ಮಾಡ್ತಾ ಇದ್ದಾರೆ ಅಂತ ಎಲ್ಲರೂ ಕೂಡ ಹೇಳ್ತಾಯಿದ್ರು. ಇನ್ನು ಬೆಳಗ್ಗೆ ಎದ್ದ ತಕ್ಷಣನೇ ಎಲ್ಲರೂ ಕೂಡ ಈ ಒಂದು ಟಾಸ್ಕ್ ಬರೋಕ್ಕೂ ಮುಂಚೆನೆ ತಯಾರಿ ಆಗ್ಬೇಕಾದ್ರೆ ನಾರ್ಮಲಾಗಿ ಎಲ್ಲರೂ ಕೂಡ ಮಾತಾಡ್ಕೊಂಡು ಕೂತಿರ್ತಾರೆ. ಆಗ ಇಲ್ಲಿ ರಘು ಅವರು ಹೇಳ್ತಾರೆ, ನಿಂದು ಬಾಯಿ ಸರಿ ಇಲ್ಲ, ನೀನು ಏನೇನೋ ಮಾತಾಡ್ಬಿಡ್ತೀಯ, ನಾವಾದರೂ ಇಲ್ಲಿ ಪಾಲಿಷ್ ಮಾಡಿಬಿಟ್ಟು ಮಾತಾಡ್ತೀವಿ, ನೀನು ಆ ಥರ ಏನೂ ಕೂಡ ಮಾಡಲ್ಲ, ಇಲ್ಲ ಅಂದರೆ ಇಲ್ಲಿ ಮಾತಾಡ್ತೀಯಾ, ಇಲ್ಲ ಅಂತಂದರೆ ವೀಕೆಂಡಲ್ಲಿ ಮಾತಾಡ್ತೀಯಾ, ಒಟ್ಟಿನಲ್ಲಿ ನಿನ್ನ ಬಾಯೇ ನಿನಗೆ ಪ್ರಾಬ್ಲಮ್ ಆಗಿದೆ ಅಂತ ಹೇಳ್ತಾರೆ. ಅಂದರೆ ಅವ್ರು ಮಾತಾಡೋದೇ ಇಲ್ಲಿ ಅವ್ರಿಗೆ ಪ್ರಾಬ್ಲಮ್ ಆಗ್ತದೆ ಅಂತ ರಘು ಅವರು ಹೇಳಿದ್ದಾರೆ. ಇನ್ನು ರಘು ಅವ್ರು ಹೇಳ್ತಾರೆ, ನನಗೂ ಗಿಲ್ಲಿಗೂ ಒಂದು ಟಾಸ್ಕ್ ಬರಬೇಕು, ಅವಾಗ ನೋಡೋಣ ಹೇಗಿರುತ್ತೆ ಅಂತ ಅಂದ್ಬಿಟ್ಟು. ಅದೇನೋ ಗೊತ್ತಿಲ್ಲ, ಇವ್ರ ಬಾಯಿ ಹರಕೆ ಥರನೇ ಇಲ್ಲಿ ಪ್ಲೇಸ್ಗಳನ್ನ ನಂಬರ್ 1 ಪ್ಲೇಸಿಂದ ರ್ಯಾಂಕಿಂಗ್ನ ಕೊಡೋಕ್ಕೆ ಹೇಳ್ತಾರೆ. ಅಂದರೆ ನಂಬರ್ 1 ಯಾರಿದ್ದಾರೆ, ನಂಬರ್ 2 ಯಾರಿದ್ದಾರೆ, ಬೆಳಗ್ಗೆ ಅಷ್ಟೇ ಪ್ರೋಮೋ ಬಿಟ್ಟಿದ್ರಲ್ಲ, ಸೇಮ್ ಇವ್ರು ಮಾತಾಡ್ಕೊಂಡಂಗೆ ಇಲ್ಲಿ ಬರುತ್ತೆ. ಇಲ್ಲಿ ರಘು ಅವರು ಕೂಡ 6ನೇ ಪ್ಲೇಸಲ್ಲಿ ಇಲ್ಲಿ ಧನುಷ್ ಅವರು ನಿಲ್ಲಿಸ್ತಾರೆ, 2ನೇ ಪ್ಲೇಸಲ್ಲಿ ಇಲ್ಲಿ ಗಿಲ್ಲಿ ನಟ ಅವ್ರನ್ನ ನಿಲ್ಲಿಸ್ತಾರೆ. ಇವರು ಮಾತಾಡ್ಕೊಂಡಿದ್ದು ಹಾಗೆ ಇತ್ತು, ಅಲ್ಲಿ ಟಾಸ್ಕ್ ಬಂದಿದ್ದು ಕೂಡ ಇಲ್ಲಿ ಅದೇ ರೀತಿ ಇತ್ತು. ಅದೇ ಇದು ಚಟುವಟಿಕೆ ಥರ ಇಲ್ಲಿ ಇವ್ರುಗಳು ಮಾತಾಡ್ಕೊತ ಇರ್ತಾರೆ, ಬಟ್ ಇವ್ರಿಗೆ ಗೊತ್ತಿರಲ್ಲ ಆ ಒಂದು ಟೈಮಲ್ಲಿ. ಬೆಳಿಗ್ಗೆ ಪ್ರೋಮೋ ಬಿಟ್ಟಿರೋ ಪ್ರಕಾರ ಇಲ್ಲಿ ಇವರಿಬ್ಬರು ಜಗಳ ಆಡ್ಕೊಂಡ್ರು. ಆದರೆ ರಘು ಅವ್ರು ಏನು ಇಷ್ಟಪಟ್ಟಿದ್ರು ಅದೇ ರೀತಿ ಇಲ್ಲಿ ಟಾಸ್ಕ್ ಕೂಡ ಬಂತು. ಸ್ವಲ್ಪ ಬೆಳಗ್ಗೆ ಎದ್ದಿದ ತಕ್ಷಣ ಎಲ್ಲರೂ ಮೂಡ್ಗಳು ಸ್ವಲ್ಪ ಖರಾಬಾಗಿತ್ತು ಅಂತ ಗೊತ್ತಾಗ್ತದೆ. ರಘು ಅವ್ರಿಗೂ ಕೂಡ ತುಂಬಾ ಬೇಜಾರಾಗಿದೆ. ಅಂದರೆ ಬಟ್ಟೆ ವಿಚಾರದಲ್ಲಿ ಮಾತಾಡಿದಾಗ ಇಲ್ಲಿ ಏನೇನೋ ಹೇಳಿಬಿಟ್ಟೆ ಅಂತ ಇಲ್ಲಿ ರಘು ಅವರು ಹೇಳಿದ್ರು. ಅಂದರೆ ಗಿಲ್ಲಿಯವರು ಮಾತನ್ನ ಇಲ್ಲಿ ಆಡ್ಬೇಕಾದ್ರೆ ಏನೂ ಕೂಡ ಪಾಲಿಷ್ ಮಾಡಲ್ಲ, ಅನ್ಪಾಲಿಷ್ ಆಗಿ ಮಾತಾಡ್ತೀಯ, ಸ್ವಲ್ಪ ಅದರಿಂದ ಬೇಜಾರಾಗುತ್ತೆ ಅಂತ ಅಂದ್ಬಿಟ್ಟು ರಘು ಅವರು ಕೂಡ ಇಲ್ಲಿ ಹೇಳಿದ್ರು. ಅದ್ರ ಜೊತೆಗೆ ತಮಾಷೆ ಮಾಡ್ತಾ ಮಾಡ್ತಾನೆ ಇಲ್ಲಿ ನಿಮ್ಮ ಕೈನ ಯಾವಾಗಲೂ ಮುಷ್ಟಿ ಮಾಡಿ ಇಟ್ಕೊಂಡಿರ್ತೀರಾ ಅಂತ ಅಂದ್ಬಿಟ್ಟು ಇಲ್ಲಿ ಗಿಲ್ಲಿ ನಟ ಅವ್ರು ಹೇಳ್ತಾರೆ. ಯಾರಿಗಾನ ಹೊಡೆದು ಬಿಡ್ತೀರಾ ಅಂತ ಕೂಡ ಇಲ್ಲಿ ಹೇಳ್ತಾರೆ. ಅದಕ್ಕೆ ಚೈತ್ರ ಅವ್ರು ಹೇಳ್ತಾರೆ, ಈ ಮನೆಯಲ್ಲಿ ಅವ್ರು ಯಾರಿಗೂ ಕೂಡ ಹೊಡೆಯಲ್ಲ, ಹೊಡೆದ್ರೆ ನಿನಗೆ ಹೊಡೆಯೋದು ಅಂತ ಹೇಳ್ತಾರೆ. ಅದಕ್ಕೆ ಇಲ್ಲಿ ಅಭಿ ಅವ್ರು ಹೇಳ್ತಾರೆ, ಅವ್ರು ಹೊಡೆಯೋದೇ ಬೇಕಾಗಿಲ್ಲ ರಘು ಅವರು, ಸುಮ್ಮನೆ ಗಿಲ್ಲಿ ಅವ್ರ ಮುಂದೆ ನಿಂತ್ಕೊಂಡ್ರೆ ಸಾಕು, ಅವರೇ ಹೆದರ್ಕೊಂಬಿಡ್ತಾರೆ ಅಂತಂದ್ಬಿಟ್ಟು. ಇವ್ರ ಬಾಯಿ ಹರಕೆನೋ ಏನೋ ಗೊತ್ತಿಲ್ಲ, ಇಲ್ಲಿ ಸೇಮ್ ಇವ್ರು ಏನು ಮಾತಾಡ್ಕೊಂಡ್ರೋ ಅದೇ ರೀತಿ ಇಲ್ಲಿ ಚಟುವಟಿಕೆ ಕೊಟ್ಟಾಗ ಆಗಿದೆ. ರಘು ಅವರು ಇಲ್ಲಿ ಸಿಕ್ಕಾಪಟ್ಟೆ ಬೇಜಾರು ಮಾಡಿಕೊಂಡು ಅವ್ರ ಮೇಲೆ ಹೊಡೆಯೋಕ್ಕೆ ಕೂಡ ಇಲ್ಲಿ ಹೋಗಿದ್ದಾರೆ. ಅಂದರೆ ಚಟುವಟಿಕೆ ಆರಂಭ ಆಗೋಕ್ಕೂ ಮುಂಚೆನೇ ಇವೆಲ್ಲ ಮಾತುಕತೆ ಆಗಿದೆ. ಅಟ್ ಬಿಗ್ ಬಾಸ್ ಪ್ರೆಸೆಂಟ್ ಲೈವಲ್ಲಿ ಈ ಒಂದು ಸಿಚುವೇಶನ್ ಕೂಡ ಇಲ್ಲಿ ನಡೆದಿದೆ. ಈ ಒಂದು ಚಟುವಟಿಕೆ ಆರಂಭ ಆಗೋಕ್ಕೂ ಮುಂಚೆನೆ, ಅಂದರೆ ರ್ಯಾಂಕಿಂಗ್ ಕೊಡಬೇಕು ಅಂತ ಹೇಳೋಕ್ಕೂ ಮುಂಚೆನೆ ಇವೆಲ್ಲ ಕೂಡ ಇಲ್ಲಿ ಮಾತಾಡ್ತಾ ಇರ್ತಾರೆ. ರಘು ಅವ್ರಿಗೆ ಸಿಕ್ಕಾಪಟ್ಟೆ ಬೇಜಾರು ಆಗಿದೆ ಇಲ್ಲಿ ಗಿಲ್ಲಿಯವ್ರ ಮೇಲೆ. ಅವರು ಮಾತಾಡೋದಿರ್ಬೋದು, ಮತ್ತು ಬಟ್ಟೆ ವಿಚಾರ ಮಾತಾಡಿದಾಗ, ಮತ್ತು ವೀಕೆಂಡಲ್ಲಿ ಗಿಲ್ಲಿಯವ್ರು ಏನೇನು ಮಾತಾಡಿದ್ರು, ನನ್ನ ಬಟ್ಟೆ ನನ್ನ ಇಷ್ಟ ಅಂತ ಇಲ್ಲಿ ಮಾತಾಡಿದ್ರಲ್ಲ, ಅದರಿಂದ ಸಿಕ್ಕಾಪಟ್ಟೆ ಬೇಜಾರು ಆಗಿದೆ. ಅದ್ರ ಜೊತೆ ಈ ಚಟುವಟಿಕೆ ಆರಂಭ ಆಗೋಕ್ಕೂ ಮುಂಚೆನೆ ನನಗೂ ನಿನಗೂ ಒಂದು ಗೇಮ್ ಬರಬೇಕು ಅಂತ ಹೇಳಿದರು. ಅದೇ ರೀತಿ ಗೇಮ್ ಬಂದಿದೆ. ಆದರೆ ಇಲ್ಲಿ ಚೈತ್ರ ಕುಂದಾಪುರ ಅವ್ರಿಗೆ ಏನು ಆಸೆನೋ ಏನೋ ಗೊತ್ತಿಲ್ಲ, ಅಥವಾ ಅವರು ಬೇಕು ಬೇಕು ಅಂತಲೇ ಈ ರೀತಿ ಮಾತಾಡ್ತಾ ಇದ್ದಾರೋ ಏನೋ ಗೊತ್ತಿಲ್ಲ. ರಘು ಅವರು ಒಂದು ವೇಳೆ ಹೊಡೆದ್ರೆ ಇಲ್ಲಿ ಗಿಲ್ಲಿಗೆ ಹೊಡೆಯೋದು ಅಂತ ಯಾಕೆ ಹೇಳಿದ್ರು ಇವರು? ತಮಾಷೆಗೆ ಹೇಳಿದ್ರು, ಸೀರಿಯಸ್ ಆಗಿ ಹೇಳಿದ್ರು? ಒಟ್ಟಿನಲ್ಲಿ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಂಗಿಲ್ಲ.
ಆದರೂ ಕೂಡ ಹೊಡೆದ್ರೆ ಗಿಲ್ಲಿಗೆ ಹೊಡೆಯೋದು ಅಂತ ಚೈತ್ರ ಅವ್ರು ಹೇಳಿದ್ರು. ಅದೇ ರೀತಿ ಪಾಪ ಅವ್ರು ಆಸೆ ಪಟ್ಟಿದ್ದ ಥರನೇ ಇಲ್ಲಿ ಪ್ರೋಮೋದಲ್ಲಿ ಬಿಟ್ಟಿರೋ ಪ್ರಕಾರನೂ ಕಾಣಿಸ್ತದೆ. ಜಗಳ ಅಂತೂ ಸಿಕ್ಕಾಪಟ್ಟೆ ಜೋರಾಗಿದೆ. ನೋಡೋಣ ವೀಕ್ಷಕರೇ, ಇಲ್ಲಿ ಚೈತ್ರ ಕುಂದಾಪುರ ಅವ್ರು ಖುಷಿ ಪಡ್ತಾರಾ ಇಲ್ಲ ಅಂತಂದ್ರೆ ಈ ಒಂದು ಸಿಚುವೇಶನ್ ನೋಡಿ ಅಯ್ಯೋ ನಾನು ಬೆಳಿಗ್ಗೆ ಆ ಥರ ಮಾತಾಡ್ಬಿಟ್ಟೆ, ಅದರಿಂದ ಈ ರೀತಿ ಆಗೋಯ್ತಲ್ಲ ಅಂತಂದ್ಬಿಟ್ಟು ಬೇಜಾರು ಮಾಡ್ಕೊಂತಾರ ಅಂತ ಕಾದು ನೋಡಬೇಕಿದೆ. ವೀಕ್ಷಕರೇ, ಈ ಒಂದು ಸಿಚುವೇಶನ್ ನೋಡಿ, ಈ ಒಂದು ಸನ್ನಿವೇಶ ನೋಡಿ ನಿಮಗೇನು ಅನ್ನಿಸ್ತು? ಇಲ್ಲಿ ರಘು ಅವ್ರದ್ದು ಗಿಲ್ಲಿಯವ್ರದ್ದು ಏನೊಂದು ಕಾಂಬಿನೇಷನ್, ಇವರಿಬ್ಬರ ಮೇಲೆ ಜಾಸ್ತಿ ಜನಗಳ ಕಣ್ಣೇನಾದ್ರೂ ಬಿತ್ತ ಅನ್ನೋದ್ರ ಬಗ್ಗೆ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.